ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ.
ಆಯುಕ್ತ ಬೆಳಗಾವಿ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇಂಜಿನಿಯರ್ ಘಟಕ ಇವರ ಸಂಯುಕ್ತ ಆಶ್ರಯದಲ್ಲಿ ಹುಕ್ಕೇರಿ ಪಟ್ಟಣದಲ್ಲಿ ಹುಕ್ಕೇರಿಯ ತಾಲೂಕಾ ಆಸ್ಪತ್ರೆಯ ಆವರಣದಲ್ಲಿ ನಿರ್ಮಿಸಿರುವಂತಹ ವಸತಿ ಗೃಹಗಳ ಕಟ್ಟಡಗಳ ಉದ್ಘಾಟನೆ ಹಾಗೂ ಈಗ ಸದ್ಯ ಈ ಮುಂಚೆ ಮುಂಜಾನೆ 10, 11, 10, 10:30 ಗಂಟೆಗೆ ಸಂಕೇಶ್ವರ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ನಿರ್ಮಿಸಿರುವ ಹೆಚ್ಚುವರಿ ವಾರ್ಡ್ಗಳು ಹಾಗೂ ಔಷಧಿ ಉಗ್ರಾಣ ಕಟ್ಟಡ ಮತ್ತು ಅಮ್ಮನಿಗೆ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಟ್ಟಡಗಳ ಉದ್ಘಾಟನೆ ಹಾಗೂ ಇಲ್ಲಿ ಹುಕ್ಕೇರಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಬ್ಲಾಕ್ ಮಟ್ಟದ ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯದ ಶಂಕುಸ್ಥಾಪನೆಯ ನೆರವೇರಿಸಿದ ಎಲ್ಲ ವೇದಿಕೆಯ ಮಹಿಳೆಯರು ಇಲ್ಲಿ ಒಂದು ಈ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಈ ಉದ್ಘಾಟನಾ ಸಮಾರಂಭದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು, ಕರ್ನಾಟಕ ಸರ್ಕಾರ, ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ನಮ್ಮ ವೇದಿಕೆಯ ಪರವಾಗಿ ಹಾಗೂ ಸಮಸ್ತ ಹುಕ್ಕೇರಿ ತಾಲೂಕಿನ ಸಮಸ್ತ ಜನತೆಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇವೆ.
ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಗೌರವಾನ್ವಿತ ಮಾಂತೇಶ್ ತಳವಾರ್ ಸರ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತೇನೆ.
ಅದೇ ರೀತಿ ಈ ಒಂದು ಸಮಾರಂಭದ ಅಧ್ಯಕ್ಷತೆ ವಹಿಸಿಕೊಂಡಂತ ನಮ್ಮ ಜನಪ್ರಿಯ ಯುವ ಶಾಸಕರಾದಂಥ ನಿಖಿಲನ್ನ ಕತ್ತಿಯವರಿಗೆ ಈ ಒಂದು ಸಮಾರಂಭಕ್ಕೆ ವೇದಿಕೆ ಪರವಾಗಿ ಹಾಗೂ ಸಮಸ್ತ ಹುಕ್ಕೇರಿ ಜನತೆ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇವೆ.
ಹಾಗೂ ಹುಕ್ಕೇರಿ ಪಟ್ಟಣದ ಪ್ರಥಮ ಪ್ರಜೆಯಾಗಿರುವಂತಹ ಶ್ರೀ ಇಮ್ರಾನ್ ಮೋಮಿನ್, ಪುರಸಭೆ ಅಧ್ಯಕ್ಷರು ಹುಕ್ಕೇರಿ ಅವರನ್ನು ಕೂಡ ಈ ಒಂದು ಸಮಾರಂಭಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದಾರೆ.
ವಾರ್ಡ್ಗಳು ಹಾಗೂ ಔಷಧಿ ಉಗ್ರಾಣ ಕಟ್ಟಡ ಮತ್ತು ಅಮ್ಮನ್ಗಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಟ್ಟಡಗಳ ಉದ್ಘಾಟನೆ ಹಾಗೂ ಇವೆಲ್ಲವುಗಳನ್ನ ಲೋಕಾರ್ಪಣೆಗೊಳಿಸ್ತಾ ಸಸಿಗೆ ನೆರವೇರಿಸುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ತಾರೆ. ಈ ಒಂದು ಉದ್ಘಾಟನೆ ನೆರವೇರಿಸಿಕೊಟ್ಟಿರ್ತಕ್ಕಂಥ ಗೌರವಾನ್ವಿತ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸರ್ ಅವರಿಗೂ ಹಾಗೂ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಗೌರವಾನ್ವಿತ ಶ್ರೀ ವಕೀಲನ ಉಮೇಶ್ ಕತ್ತಿ ಅವರಿಗೂ ಹಾಗೂ ವೇದಿಕೆ ಮೇಲೆ ಆಸೀನ ಎಲ್ಲ ಕಟ್ಟಡಗಳು ಹಾಗೂ ಅನುಕೂಲತೆಗಳನ್ನು ಲೋಕಾರ್ಪಣೆಗೊಳಿಸಿರ್ತಕ್ಕಂತಹ ಉದ್ಘಾಟಕರಿಗೆ ತಾಲೂಕಾ ಶಾಸಕರಾಗಿರ್ತಕ್ಕಂಥ, ಈ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲನ ಕತ್ತಿ ಅವರಿಂದ ಒಂದು ಗೌರವ ಸಮಾಪನೆ ಕಾರ್ಯಕ್ರಮ ಇರುತ್ತೆ. ತಾವೆಲ್ಲ ಜೋರಾದ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಆ ಉದ್ಘಾಟಕರಿಗೆ ಒಂದು ಅಭಿನಂದನೆ ಸಲ್ಲಿಸೋಣ. ಹಾಗೆ ಇವತ್ತಿನ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಹುಕ್ಕೇರಿ ಪಟ್ಟಣ ಪಂಚಾಯತಿಯ ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಇಮ್ರಾನ್ ರ ಮೊಮಿನ್ ಅವರಿಗೆ, ಸನ್ಮಾನ್ಯ ಶ್ರೀ ಇಮ್ರಾನ್ ರ ಸಚಿನ್ ಗೊಬ್ಬರ ಉಪಾಧ್ಯಕ್ಷರು ಪುರಸಭೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಾಲೂಕಾ ದಂಡಾಧಿಕಾರಿಗಳು, ತಾಲೂಕಾ ಪಂಚಾಯತ್ ಕಾರ್ಯ
ಇವತ್ತಿನ ದಿವಸ ನಮ್ಮ ಹುಕ್ಕೇರಿ ಮತಕ್ಷೇತ್ರದಲ್ಲಿ, ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಮೂರು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಂತ ನಮ್ಮ ರಾಜ್ಯ ಸರ್ಕಾರದ ಆರೋಗ್ಯ ಸಚಿವರು,
ಬೇಕಾಗಿ ನಾವು ವಿನಂತಿಸಿಕೊಳ್ತೇನೆ.
ನಮ್ಮ ತಂದೆಯವರ ಒಳ್ಳೆಯ ಮತ್ತು ಈಗೂ ಕೂಡ ನಮ್ಮ ಮಾರ್ಗದರ್ಶಕರಾದಂಥ ದಿನೇಶನ ಗುರು ಅವರು.
ಹುಕ್ಕೇರಿ ತಾಲೂಕಾ ಆಸ್ಪತ್ರೆ ಆವರಣದಲ್ಲಿ ನಿರ್ಮಿಸುತ್ತಿರುವ ವಸತಿ ಗೃಹಗಳ ಕಟ್ಟಡಗಳ ಸಂಕೇಶ್ವರ ಸಮುದಾಯ ಆರೋಗ್ಯ ಕೇಂದ್ರ.
ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಮ್ಮ ಹುಕ್ಕೇರಿ ಮುನ್ಸಿಪಾಲಿಟಿ ಅಧ್ಯಕ್ಷರೇ, ಸಂಕೇಶ್ವರ ಮುನ್ಸಿಪಾಲಿಟಿ ಉಪಾಧ್ಯಕ್ಷರೇ, ನಮ್ಮ ತಾಲೂಕಿನ ತಹಸೀಲ್ದಾರ್ ಅವರೇ, EO ಅವರೇ, ನಮ್ಮ ಗ್ಯಾರಂಟಿ ಅಧ್ಯಕ್ಷರು ಮತ್ತು ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಆರೋಗ್ಯ ಇಲಾಖೆಯ ಎಲ್ಲ ಹಿರಿಯ ಸದಸ್ಯರೇ ಮತ್ತು ಇಲ್ಲಿ ಸೇರುವಂತ ಯಾವತ್ತು ನನ್ನ ಹುಕ್ಕೇರಿ ತಾಲೂಕಿನ ಎಲ್ಲ ಹಿರಿಯರೇ, ತಾಯಂದಿರೇ ಮತ್ತು ಯುವಕ ಮಿತ್ರರೇ, ಇವತ್ತು ನಮ್ಮ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಸಂಕೇಶ್ವರದಲ್ಲಿ ಅಡಿಷನಲ್ ವಾರ್ಡ್ಗಳ ನಿರ್ಮಾಣಗೊಂಡಿದೆ. ಅದು ಉದ್ಘಾಟನೆ ದಿನೇಶಣ್ಣ ಅವರು ಮಾಡಿದ್ದಾರೆ. ಅದು ಟೋಟಲ್ 2 ಕೋಟಿ 20 ಲಕ್ಷ ವೆಚ್ಚದಲ್ಲಿ ನಿರ್ಮಾಣಗೊಂಡಿದೆ. ಅದನ್ನು ಕೂಡ ಇವತ್ತು ಬೆಳಗ್ಗೆ ಉದ್ಘಾಟನೆ ಮಾಡಿದ್ವಿ. ಅದಲ್ಲದೆ ಅಮ್ಮನಿಗೆಯಲ್ಲಿ ಏನು ಹಳಿ PHC ಇತ್ತು, ಅದನ್ನ ಡೆಮಾಲಿಷ್ ಮಾಡಿ ಹೊಸ ಕಟ್ಟಡವನ್ನ ಕೂಡ ಇವತ್ತು ಉದ್ಘಾಟನೆಯನ್ನು ಮಾಡಿದ್ವಿ. ಅದಲ್ಲದೆ ನಾವೀಗ ಯಾವ ಆವರಣದಲ್ಲಿ ಕೂತಿದ್ದೀವಿ, ಇವು 16 ಕ್ವಾರ್ಟರ್ಸ್ಗಳನ್ನ ನಮ್ಮ ತಾಲೂಕಾ ಆಸ್ಪತ್ರೆಯ ಆವರಣದಲ್ಲಿ 16 ಕ್ವಾರ್ಟರ್ಸ್ಗಳನ್ನು ಕೂಡ ನಿರ್ಮಾಣಗೊಂಡಿದೆ. ಇದನ್ನು ಕೂಡ ಇವತ್ತು ಉದ್ಘಾಟನೆ ಮಾಡಿದ್ವಿ. ಅದಕ್ಕೆ ತಮ್ಮೆಲ್ಲರ ಮುಖಾಂತರ ಹಾಗೂ ನಮ್ಮ ಇಡೀ ತಾಲೂಕಾ ಮುಖಾಂತರ ನಾನು ದಿನೇಶ್ ಅಣ್ಣವರಿಗೆ ಬಹಳ ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ದಿನೇಶ್ ಅವರೇ, ಈಗಾಗಲೇ ನಮ್ಮ TH ಅವರು ಅವರ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದ್ದಾರೆ, ನಮ್ಮ ಹುಕ್ಕೇರಿ ಆಸ್ಪತ್ರೆ ನಮ್ಮ ಜಿಲ್ಲಾದಲ್ಲೇ ಒಂದು ಅತಿ ಉತ್ತಮವಾದಂಥ ಆಸ್ಪತ್ರೆ ಆಗಿದೆ. ಈಗಾಗಲೇ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದವರೆಗೆ ನಮ್ಮ ಹಾಸ್ಪಿಟಲ್ದ ಹೆಸರು ಕೂಡ ಓಡ್ತಾ ಇದೆ. ಅದಕ್ಕೆ ತಾವು ಇನ್ನೊಂದು ಸ್ವಲ್ಪ ಸ್ಟಾಫ್ಗಳು ಏನು ಕೊರತೆ ನಮ್ಮ ಈ ಹುಕ್ಕೇರಿ ಆಸ್ಪತ್ರೆದಲ್ಲಿದೆ, ಅದನ್ನ ತಾವು ಪೂರ್ಣ ಮಾಡಿಕೊಟ್ರೆ ಇನ್ನೂ ಅತಿ ಹೆಚ್ಚು ದೊಡ್ಡ ಮಟ್ಟಕ್ಕೆ ಬೆಳಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ, ಈಗ ನಮ್ಮಲ್ಲಿ ಸ್ಪೆಷಲೈಸ್ಡ್ ಡಾಕ್ಟರ್ಸು ಒಂದು 8 ವೇಕೆನ್ಸಿ ಇದೆ ಸರ್. ಅದಲ್ಲದೆ ಅಸಿಸ್ಟೆಂಟ್ ಡಾಕ್ಟರ್ಗಳನ್ನ ಒಂದು 7 ಪೋಸ್ಟು ವೇಕೆಂಟ್ ಇದೆ ಸರ್. ಅದಲ್ಲದೆ ಇನ್ನಿತರ ಸ್ಟಾಫ್ಗಳು 173 ವೇಕೆಂಟ್ ಪೋಸ್ಟ್ಗಳಿದಾವೆ ಸರ್. ಅವು ಕೂಡ ತಾವು ಡೈರೆಕ್ಷನ್ ಕೊಟ್ಟರೆ ಇಮಿಡಿಯೇಟ್ ಫುಲ್ಫಿಲ್ ಮಾಡೋಕ್ಕೆ ವ್ಯವಸ್ಥೆ ಆದ್ರೆ ಮತ್ತೆ ಒಳ್ಳೆಯ ರೀತಿಯಿಂದ ಇವರು ನಮ್ಮ ಜನರಿಗೆ ಸರ್ವಿಸ್ ಕೊಡೋಕ್ಕೆ ಒಳ್ಳೆ ಅವಕಾಶ ಆಗುತ್ತೆ ಸರ್. ಅದಲ್ಲದೆ ಈಗಾಗಲೇ ಗಾಡಿಯಲ್ಲಿ ಬರ್ತಾ ದಿನೇಶ್ ಅನ್ನೋರಿಗೆ ನಾನು ಮನವಿ ಮಾಡಿದೆ. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಇದೆ, ಜೋಶಿ ಸರ್ ಹೇಳಿದ್ರು, ಎಲ್ಲ ಬಹಳ ದಿವಸದಿಂದ ಬೇಡಿಕೆ ಇತ್ತು ಸರ್. ಕೋವಿಡ್ದಲ್ಲಿ ಒಂದೇನೋ ಕೌಂಟ್ ಕಡಿಮೆ ಇತ್ತು, ಆ ನಿಟ್ಟಿನಲ್ಲಿ ಒಂದ್ ಸ್ವಲ್ಪ ವಿಳಂಬ ಆಗಿದೆ. ಅದು ಈಗಾಗಲೇ ಎಲ್ಲ ನಮ್ಮ ಜಿಲ್ಲಾ ಎಲ್ಲ ತಾಲೂಕಾಗೆ MCH hospital ಈಗಾಗಲೇ ಕೊಟ್ಟಾಗಿದೆ. ಹುಕ್ಕೇರಿಗೆ ಅತ್ತ ಬಂದಿಲ್ಲ ಸರ್. ಅವರು ಕೂಡ ದಿನೇಶಣ್ಣ ಈಗಾಗಲೇ ಫೋನ್ ಮುಖಾಂತರ ತಿಳಿಸಿದ್ದಾರೆ. ಆ ರಿಪೋರ್ಟ್ ಅನ್ನ ತಗೊಂಡು ಸೋಮವಾರ ನಂಗೆ ಭೇಟಿಯಾಗಿ ಅವ್ರ ಆಫೀಸರ್ಗಳು ಹೇಳಿದ್ದಾರೆ. ಮೋಸ್ಟ್ ಪ್ರಾಬ್ಲಿ ಇನ್ನೊಂದು ವಾರದಲ್ಲಿ ದಿನೇಶ್ ಅವ್ರಿಗೆ ನಾನು ಭೇಟಿಯಾಗಿ ಅದು ಮಂಜೂರಿ ಪಡ್ಕೋತೀವಿ ಅಂತ ಆಶಿಸ್ತೀನಿ.
ಅದಾದ ನಮ್ಮ ಕನಗಲ ಭಾಗದಲ್ಲಿ ಈಗಾಗಲೇ ಅದು ಕೂಡ ನಾನು ಕಾರ್ದಲ್ಲಿ ಚರ್ಚೆ ಮಾಡ್ಬೋದು ಬಂದ್ವಿ. ಅಲ್ಲಿ KIADB industrial estate ಬರೋದ್ರಿಂದ ಅಲ್ಲಿ ಒಂದು ಟ್ರಾಮಾ ಸೆಂಟರ್ ಅತಿ ಮುಖ್ಯವಾಗಿ ಬಹಳ ಅರ್ಜೆಂಟ್ ಆಗಿ ಬೇಕಾಗಿದೆ ಸರ್. ಮತ್ತು ಹೈವೇ ಮೇಲೆ ಇರುವಂತ ಊರಾಗಿದ್ರಿಂದ ಆಕ್ಸಿಡೆಂಟ್ ಕೂಡ ಅಲ್ಲಿ ಬಹಳ ಆಗ್ತವೆ. ಅದಕ್ಕೆ ಅಲ್ಲಿ ಈಗಾಗಲೇ ತಮ್ಮ ಡಿಪಾರ್ಟ್ಮೆಂಟ್ಗೆ ಎಸ್ಟಿಮೇಟ್, ಇನ್ಕ್ಲೂಡಿಂಗ್ ಎಸ್ಟಿಮೇಟು, ಕೊಟೇಶನ್ ತಮ್ಮ ಡಿಪಾರ್ಟ್ಮೆಂಟ್ ಕಳಿಸಿದೀವಿ. ಅದನ್ನು ಕೂಡ ತಾವು ಮಂಜೂರಾತಿ ಕೊಟ್ಟರೆ ನಮ್ಮ ಭಾಗಕ್ಕೆ ಒಂದು ಒಳ್ಳೆ ಕೊಡುಗೆ ಆಗುತ್ತೆ ಸರ್. ಅದಲ್ಲದೆ ನಮ್ಮಲ್ಲಿ 2,00,091, ಅಂದ್ರೆ ಹುಕ್ಕೇರಿ ಮತಕ್ಷೇತ್ರದಲ್ಲಿ 2,91,000 ಜನಸಂಖ್ಯೆ ಇದೆ. ಖರೆ ನಮ್ಮಲ್ಲಿ ಇರೋದು ಒಟ್ಟು 11.